ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಲಿಕಲಿ ಯಾವ ಜಿಲ್ಲೆಗಳಲ್ಲಿದೆ ಮತ್ತು ಯಾವ ಜಿಲ್ಲೆಗಳಲ್ಲಿಲ್ಲ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಶೈಕ್ಷಣಿಕ ಸಾಲಿನಿಂದ ಕೆಲವು ಜಿಲ್ಲೆಗಳಲ್ಲಿ ನಲಿಕಲಿ ಇರುತ್ತೆ, ಕೆಲವು ಜಿಲ್ಲೆಗಳಲ್ಲಿ ನಲಿಕಲಿ ಇರೋದಿಲ್ಲ ಸ್ನೇಹಿತರೆ. ಈಗ ನಾನು ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಆದೇಶವನ್ನು ಸಹ ನಿಮಗೂ ತೋರಿಸ್ತಾ ಇದ್ದೇನೆ. ಈ ಆದೇಶದ ಪ್ರಕಾರ ಯಾವ ರೀ ಯಾವ ಜಿಲ್ಲೆಗಳಲ್ಲಿದೆ, ಯಾವ ಜಿಲ್ಲೆಗಳಲ್ಲಿಲ್ಲ, ಮತ್ತು ಕೆಲವು ಸಂಪೂ ಕೆಲವು ಜಿಲ್ಲೆಗಳಲ್ಲಿ ಸಂಪೂರ್ಣವಾಗಿ ರದ್ದು ಮಾಡಿದ್ದಾರೆ, ಇನ್ನು ಕೆಲವು ಜಿಲ್ಲೆಗಳಲ್ಲಿ ಸಂಪೂರ್ಣ ರದ್ದು ಮಾಡಿಲ್ಲ. ಈಗ ರದ್ದು ಮಾಡದೇ ಇರುವಂಥ ಜಿಲ್ಲೆಗಳಲ್ಲೂ ಸಹ ಕೆಲವು ಶಾಲೆಗಳಲ್ಲಿ ನಲಿಕಲಿ ಇರುವುದಿಲ್ಲ. ಅವು ಯಾವ್ಯಾವ ಜಿಲ್ಲೆಗಳಂತ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಈ ಕ್ರಮ ಸಂಖ್ಯೆ ಆ, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಇವನ್ನು ಚೆನ್ನಾಗಿ ಓದ್ಕೊಳ್ಳಿ, ಪಾಸ್ ಮಾಡಿ. ಯಾವ ಜಿಲ್ಲೆಗಳಲ್ಲಿ ಮಾಡಬೇಕು, ಯಾವ ಜಿಲ್ಲೆಗಳಲ್ಲಿ ಮಾಡಬಾರ್ದು ಅನ್ನೋದನ್ನು ಸಹ ಈ ಒಂದು ಆ, ಕ್ರಮ ಸಂಖ್ಯೆಗಳನ್ನು ಓದಿದಾಗ ಗೊತ್ತಾಗತ್ತೆ ಸ್ನೇಹಿತರೆ. ಈ ಒಂದು ಜಿ ಆದೇಶವನ್ನು ಸಂಪೂರ್ಣ ಓದಿಕೊಂಡು ನಾನು ಸಹ ಒಂದು ಪಟ್ಟಿ ಮಾಡಿದ್ದೇನೆ, ಆ ಪಟ್ಟಿನೂ ಸಹ ಮುಂದೆ ಬರುತ್ತೆ. ಈಗ ನಾವು ಏನು ಮಾಡಬೇಕಪ್ಪ ಅಂದರೆ, ಈ ಒಂದು ಎರಡು ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಸಾಲಿನಲ್ಲಿ ಏನು ಸಪ್ರೇಟ್ ಮಾಡಿದಾರೋ ಅದರ ಪ್ರಕಾರ ನೀವು ಆ, ಇದನ್ನು ಇಂಡೆಂಟನ್ನು ಹಾಕಬೇಕಾಗತ್ತೆ. ಇದು ನೋಡಿ ಸ್ನೇಹಿತರೆ, ನಲಿಕಲಿ ಏತರ ಪಠ್ಯಪುಸ್ತಕ ಬೇಡಿಕೆ ಶಾಲೆಗಳು ಒಂದರಿಂದ ಐದನೇ ತಾರೀಕು ಇಡೀ ರಾಜ್ಯಾದ್ಯಂತ ಹೇಳ್ತೀನಿ. ರಾಜ್ಯದ ಎಲ್ಲ ದ್ವಿಭಾಷಾ ಶಾಲೆಗಳಲ್ಲೂ ನಲಿಕಲಿ ಇರುವುದಿಲ್ಲ. ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ರಾಮನಗರ, ಹಾವೇರಿ, ಕಲಬುರಗಿ, ಶಿವಮೊಗ್ಗ, ಹಾಸನ, ತುಮಕೂರು, ದಕ್ಷಿಣ ಕನ್ನಡ, ಧಾರವಾಡ, ಬಾಗಲಕೋಟೆ, ವಿಜಯಪುರ, ಕೊಪ್ಪಳ ಈ ಎಲ್ಲ ಜಿಲ್ಲೆಗಳಲ್ಲೂ ನಲಿಕಲಿ ಇರುವುದಿಲ್ಲ. ಮತ್ತು ರಾಜ್ಯದ ಎಲ್ಲ ದ್ವಿಭಾಷಾ ಶಾಲೆಗಳು ಈ ಒಂದು ಜಿಲ್ಲೆಗಳನ್ನು ಹೊರತುಪಡಿಸಿ ರಾಜ್ಯದಲ್ಲಿ ಎಲ್ಲೆಲ್ಲಿ ಬೇರೆ ಈ ಜಿಲ್ಲೆಗಳನ್ನು ಹೊರತುಪಡಿಸಿ ಬೇರೆ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ದ್ವಿಭಾಷಾ ಅಂದರೆ ಇಂಗ್ಲೀಷ್ ಮೀಡಿಯಮು, ಕನ್ನಡ ಮೀಡಿಯಮು ಒಂದೇ ಶಾಲೆಯಲ್ಲಿರ್ತವೋ ಅಂತಹ ಶಾಲೆಗಳಲ್ಲೂ ಸಹ ನಲಿಕಲಿ ಇರುವುದಿಲ್ಲ ಸ್ನೇಹಿತರೆ. ಈ ಒಂದು ಜಿಲ್ಲೆಗಳವರು ಏನು ಮಾಡಬೇಕಪ್ಪ ಅಂದರೆ ಇದಕ್ಕೆ ತಕ್ಕಂಗೆ ಈ ಒಂದು ಟೆಕ್ಸ್ಟ್ ಬುಕ್ ಇಂಡೆಂಟನ್ನು ಹಾಕಿಕೊಳ್ಳಬೇಕಾಗುತ್ತದೆ. ಅದೇ ರೀತಿ ನೀವೇನಾದರೂ ಟೆಕ್ಸ್ಟ್ ಬುಕ್ ಇಂಡೆಂಟ್ ಹಾಕ್ಕೊಳ್ಳುವಾಗ ನಿಮಗೆ ಗೊತ್ತಾಗತ್ತೆ. ಅಲ್ಲಿ ನೀವು ಮೀಡಿಯಮ್ ಹಾಕಿದ ತಕ್ಷಣ ನಿಮ್ಗೆ ಯಾವ ಜಿಲ್ಲೆ ಆದರೆ ಆ ಜಿಲ್ಲೆ ಆ ಬುಕ್ಸ್ ಅಷ್ಟೇ ಓಪನ್ ಆಗ್ತವೆ, ಬೇರೆ ಬುಕ್ಸು ಸಹ ಓಪನ್ನು ಆಗೋದಿಲ್ಲ ಸ್ನೇಹಿತರೆ. ಅದೇ ರೀತಿ ಈ ಜಿಲ್ಲೆಗಳಲ್ದಿರ ಇತರೆ ಜಿಲ್ಲೆಗಳಲ್ಲೂ ಸಹ ಯಾವ್ಯಾವ ಜಿಲ್ಲೆಗಳಲ್ಲಿ ಯಾವ್ಯಾವ ಶಾಲೆಗಳಲ್ಲಿ ಆ ಒಂದು ಇದು ಏನು ನಲಿಕಲಿ ಇರುವುದಿಲ್ಲ ಅನ್ನೋದನ್ನು ಸಹ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ನೋಡಿ, ಇತರೆ ಜಿಲ್ಲೆಗಳಲ್ಲಿ ಹೆಂಗಿದೆಯಪ್ಪ ಅಂದರೆ, ಈಗ ಇವು ನಲಿಕಲಿ ಇವು ನಲಿಕಲಿ ರದ್ದಾದಂತಹ ಜಿಲ್ಲೆಗಳು. ಇವು ರಾಜ್ಯದ ಎಲ್ಲ ದ್ವಿಭಾಷಾ ಶಾಲೆಗಳಲ್ಲೂ ಇರೋದಿಲ್ಲ. ಮತ್ತು ಈ ಜಿಲ್ಲೆಗಳನ್ನು ಹೊರತುಪಡಿಸಿ ಇಲ್ಲಿ ಬಂದಿದ್ದಾವಲ್ಲ, ಈ ಜಿಲ್ಲೆಗಳನ್ನು ಹೊರತುಪಡಿಸಿ ಇತರೆ ಜಿಲ್ಲೆಗಳಲ್ಲಿ ಅದು ಕೆ ಪಿ ಎಸ್ ಶಾಲೆ ಆಗಿರ್ಬೋದು, ಬಿ ಪಿ ಎಸ್ ಶಾಲೆ ಆಗಿರ್ಬೋದು, ಅಂತಹ ಶಾಲೆಗಳಲ್ಲೂ ಸಹ ಇರುವುದಿಲ್ಲ. ಅದನ್ನು ಸಹ ನಾನು ಪಟ್ಟಿ ಮಾಡಿದ್ದೇನೆ. ಈ ಜಿಲ್ಲೆಗಳನ್ನು ಬಿಟ್ಟು ಉಳಿದ ಜಿಲ್ಲೆಗಳಿದಾವಲ್ಲ, ರಿಮೈನಿಂಗ್ ಡಿಸ್ಟಿಕ್ಸು, ಆ ರಿಮೈನಿಂಗ್ ಡಿಸ್ಟಿಕ್ಸಲ್ಲೂ ಸಹ ನಮಗೆ ಈ ಒಂದು ನಲಿಕಲಿ ಅನ್ನೋದು ಇರುವುದಿಲ್ಲ. ಅದು ಯಾವ್ಯಾವ ಅಂದರೆ ಇಲ್ಲಿ ನೋಡಿ, ರಾಜ್ಯದ ಎಲ್ಲ ದ್ವಿಭಾಷಾ ಶಾಲೆಗಳಲ್ಲೂ ಇರೋದಿಲ್ಲ. ಈ ಆವಾಗಲೇ ತೋರಿಸ್ನಲ್ಲ, ಆ ಜಿಲ್ಲೆಗಳನ್ನ ಹೊರತುಪಡಿಸಿ ಇತರೆ ಜಿಲ್ಲೆಗಳಲ್ಲಿ ಕೆ ಪಿ ಎಸ್ ಶಾಲೆಗಳಲ್ಲೂ ಇರೋದಿಲ್ಲ, ಬಿ ಪಿ ಎಸ್ ಶಾಲೆಗಳಲ್ಲೂ ಇರೋದಿಲ್ಲ, ಪಿ ಎಂ ಶ್ರೀ ಶಾಲೆಗಳಲ್ಲೂ ಇರೋದಿಲ್ಲ, ಇ ಸಿ ಸಿ ಇ ತರಗತಿ ಇರುವ ಶಾಲೆಗಳಲ್ಲೂ ಇರೋಲ್ಲ, C E P M I Z ತಾಲೂಕಿನ ಶಾಲೆಗಳಲ್ಲೂ ಇರೋದಿಲ್ಲ, ಎ ಡಿ ಬಿ ಶಾಲೆಗಳಲ್ಲೂ ನಲಿಕಲಿ ಇರುವುದಿಲ್ಲ. ಆವಾಗಲೇ ನಾನೇನು ಪಟ್ಟಿ ತೋರಿಸಿದ್ದೀನೋ ಆ ಪಟ್ಟಿ ಜಿಲ್ಲೆ ರಾಜ್ಯ ಜಿಲ್ಲೆಗಳನ್ನು ಹೊರತುಪಡಿಸಿ ರಾಜ್ಯದ ಇತರೆ ಜಿಲ್ಲೆಗಳಲ್ಲೂ ಸಹ ಈ ಶಾಲೆಗಳಲ್ಲಿ ನಲಿಕಲಿ ಇರುವುದಿಲ್ಲ. ನಾನು ಇರುವುದಿಲ್ಲ ಯಾವ್ಯಾವ ಎಲ್ಲಿ ಎಲ್ಲಿ ಇರುವುದಿಲ್ಲ ಅಂತ ಅಷ್ಟು ಹೇಳಿದ್ದೀನಿ. ಅಂದರೆ ಈ ಜಿಲ್ಲೆಗಳನ್ನು ಹೊರತುಪಡಿಸಿ ಈಗ ಇಲ್ಲಿ ತೋರಿಸಿ ಈ ಜಿಲ್ಲೆಗಳಲ್ಲೂ ಈ ಬೇರೆ ಜಿಲ್ಲೆಗಳಲ್ಲೂ ಸಹ ಈ ಶಾಲೆಗಳಲ್ಲಿ ಇರುವುದಿಲ್ಲ ಸ್ನೇಹಿತರೆ. ಆದ್ದರಿಂದ ನೀವು ಟೆಕ್ಸ್ಟ್ ಬುಕ್ ಇಂಡೆಂಟ್ ಹಾಕುವಾಗ ಇವನ್ನು ಗಮನಿಸಿಕೊಂಡು ನೀವು ಹಾಕಬೇಕಾಗತ್ತೆ. ಈ ರೀತಿ ನೀವು ಪ್ರತಿಯೊಂದನ್ನು ಸಹ ನೀವು ಅಬ್ಸರ್ವ್ ಮಾಡಿಕೊಂಡು ಹಾಕಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಈ ಜಿಲ್ಲೆಗಳಲ್ಲಿ ಈ ಒಂದು ಎಲ್ಲ ಜಿಲ್ಲೆಗಳನ್ನು ನೆನಪಿಟ್ಕೊಳ್ಳಿ. ಈ ಜಿಲ್ಲೆಗಳನ್ನು ಬಿಟ್ಟು ಮತ್ತು ಈ ಜಿಲ್ಲೆಗಳು ಈ ಬೇರೆ ಜಿಲ್ಲೆಗಳಲ್ಲೂ ಸಹ ಈ ಶಾಲೆಗಳಲ್ಲೂ ಇರುವುದಿಲ್ಲ. ಆ ಜಿಲ್ಲೆಗಳನ್ನು ಬಿಟ್ಟು ಇತರೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಈ ಶಾಲೆಗಳಲ್ಲಿ ನಲಿಕಲಿ ಅನ್ನೋದು ಇರುವುದಿಲ್ಲ ಸ್ನೇಹಿತರೆ. ಈ ರೀತಿ ನೀವೇನು ಮಾಡಬೇಕು, ಇದನ್ನು ನೋಡಿ ಟೆಕ್ಸ್ಟ್ ಬುಕ್ ಇಂಡೆಂಟನ್ನು ಹಾಕ್ಸ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿ ಸ್ಯಾಟ್ಸ್ ಆಗಲಿ, ಯುಡೈಸ್ ಆಗಲಿ, ಎಚ್ ಆರ್ ಎಮ್ ಎಸ್ ಆಗಲಿ, ಎಲ್ಲ ರೀತಿಯ ಒಂದು ವಿಚಾರಗಳು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತದೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.